ಹೇ ಮಕ್ಕಳೇ, ಸಿಂಪಲ್ ಆಗಿ ಕಲಿಯೋಣ ಚಾನಲ್ಗೆ ಸ್ವಾಗತ. ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮಕ್ಕಳೇ, ಇವತ್ತಿನ ವಿಷಯ sandhigalu. ಹೌದು, sandhigalu ಎಂದರೇನು, ಅದರಲ್ಲಿ ಎಷ್ಟು ವಿಧ, ಹಾಗೇನೆ ಅದಕ್ಕೆ ಸಂಬಂಧಪಟ್ಟ ಕೆಲವು ಉದಾಹರಣೆಗಳನ್ನು ಈ ವಿಡಿಯೋದಲ್ಲಿ ನಾವು ಕಲಿತೇವೆ. ಬನ್ನಿ ಹಾಗಾದರೆ ತಡ ಮಾಡದೆ ಒಂದೊಂದೇ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಸಂಧಿ ಎಂದರೇನು? ಎರಡು ಅಕ್ಷರಗಳು ಒಂದಕ್ಕೊಂದು ಪರಸ್ಪರ ಅರ್ಥಕ್ಕೆ ಅನುಗುಣವಾಗಿ ಹೊಂದಿಕೊಳ್ಳುವುದನ್ನು ಸಂಧಿ ಎಂದು ಕರೆಯುತ್ತಾರೆ. ಮಕ್ಕಳೇ, ಈ ಸಂಧಿಗಳನ್ನು ಅಭ್ಯಾಸ ಮಾಡುವಾಗ ಪದೇ ಪದೇ ಪೂರ್ವಪದ, ಉತ್ತರ ಪದ ಮತ್ತು ಸಂಧಿಪದ ಅಂತ ಬಳಕೆ ಮಾಡ್ತಾ ಇರ್ತೇವೆ. ಹಾಗಾಗಿ ಇಲ್ಲೇ ಅದನ್ನು ಸರಿಯಾಗಿ ಮನದಟ್ಟು ಮಾಡ್ಕೊಂಬಿಡಿ, ತಿಳಿತಾ? ಇವಾಗೊಂದು ಉದಾಹರಣೆಯನ್ನು ನೋಡೋದಾದರೆ, ನನ್ನದು ಪ್ಲಸ್ ಒಂದು, ನನ್ನದೊಂದು. ಇಲ್ಲಿ ನನ್ನದು ಅನ್ನುವಂಥದ್ದು ಪೂರ್ವಪದ, ಒಂದು ಅನ್ನುವಂಥದ್ದು ಉತ್ತರ ಪದ, ಹಾಗೆಯೇ ನನ್ನದೊಂದು ಅನ್ನೋದನ್ನು ಸಂಧಿ ಪದ ಎಂದು ಗುರುತಿಸ್ತೇವೆ. ಅರ್ಥಾತ್ ಮೊದಲನೇ ಪದ ಪೂರ್ವ ಪದ ಆಗಿರುತ್ತೆ, ಎರಡನೇ ಪದ ಯಾವಾಗ್ಲೂ ಉತ್ತರ ಪದ ಆಗಿರುತ್ತೆ. ತಿಳಿತಲ್ಲ ಮಕ್ಕಳೇ? ಸಂಧಿಯ ವಿಧಗಳು. ಹೌದು, ಸಂಧಿಗಳಲ್ಲಿ ಎರಡು ವಿಧ, ಸ್ವರ sandhigalu ಹಾಗೆ ವ್ಯಂಜನ sandhigalu. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ, ಅದು ಪ್ಲಸ್ ಅನ್ನು, ಅದನ್ನು. ಹಾಗಾದರೆ ಇಲ್ಲಿ ಪೂರ್ವ ಪದ ಯಾವುದು? ಅದು, ಅಂದರೆ ಅದು ಉ ಅನ್ನೋ ಅಕ್ಷರದಿಂದ ಕೊನೆ ಆಗ್ತಿದೆ. ಉತ್ತರ ಪದ ಯಾವುದು? ಅನ್ನು, ಅದು ಅ ಅನ್ನೋ ಅಕ್ಷರದಿಂದ ಶುರು ಆಗ್ತಾ ಇದೆ. ಅದೇ ರೀತಿಯಾಗಿ ಅದನ್ನು, ಇಲ್ಲಿ the ಅನ್ನೋ ಅಕ್ಷರ ಅ ಅನ್ನೋ ಸ್ವರದಿಂದ ಕೊನೆ ಆಗ್ತಾ ಇದೆ ಅಲ್ವಾ? ಉ ಪ್ಲಸ್ ಅ, ಸ್ವರದ ಮುಂದೆ ಸ್ವರನೇ ಬಂದಿದೆ. ಹಾಗಾಗಿ ಇದು ಒಂದು ಸ್ವರ ಸಂಧಿಗೆ ಸೂಕ್ತವಾದ ಉದಾಹರಣೆ ಅಂತ ನಾವು ಪರಿಗಣಿಸಬಹುದು. ಅದೇ ರೀತಿಯಾಗಿ ವ್ಯಂಜನ ಸಂಧಿ, ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ಅದನ್ನು ವ್ಯಂಜನ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ, ನಮ್ಮ ಪ್ಲಸ್ ಮನೆ, ನಮ್ಮನೆ. ಇಲ್ಲಿ ಪೂರ್ವ ಪದ ಯಾವುದು? ನಮ್ಮ, ಅಂದರೆ ಅ ಅನ್ನೋ ಅಕ್ಷರದಿಂದ ಕೊನೆ ಆಗ್ತಿದ್ರೆ, ಉತ್ತರ ಪದ ಮನೆ, ಮ ಅನ್ನುವ ಅಕ್ಷರದಿಂದ ಶುರು ಆಗ್ತಾ ಇದೆ. ನಮ್ಮನೆ, ಮ ಮ ಅನ್ನೋ ಅಕ್ಷರದಿಂದನೇ ಕೊನೆ ಆಗ್ತಾ ಇದೆ. ಇಲ್ಲಿ ಅ ಪ್ಲಸ್ ಮ, ಅ ಅಂದರೆ ಸ್ವರ, ಮ ಅಂದರೆ ವ್ಯಂಜನ. ಇದೇ ನಮ್ಮ ವ್ಯಂಜನ ಸಂಧಿಯ ವ್ಯಾಖ್ಯಾನ ಸಹ ಆಗಿದೆ. ಸ್ವರದ ಮುಂದೆ ವ್ಯಂಜನ ಅಂದರೆ ಅ ಅನ್ನೋದು ಸ್ವರ ಆಯಿತು, ಮ ಅನ್ನುವಂಥದ್ದು ವ್ಯಂಜನ ಆಯಿತು.
ಹಾಗಾದರೆ ಇದನ್ನು ನಾವು ವ್ಯಂಜನ ಸಂಧಿಗೆ ಒಂದು ಸೂಕ್ತವಾದ ಉದಾಹರಣೆ ಅಂತ ಪರಿಗಣಿಸಬಹುದು. ಕನ್ನಡ sandhigalu. ಕನ್ನಡ ಸಂಧಿಗಳಲ್ಲಿ ಎರಡು ವಿಧ, ಸ್ವರ sandhigalu ಮತ್ತು ವ್ಯಂಜನ sandhigalu. ಸ್ವರ ಸಂಧಿಗಳಲ್ಲಿ ಎರಡು ವಿಧ, ಲೋಪಸಂಧಿ, ಆಗಮ ಸಂಧಿ. ವ್ಯಂಜನ ಸಂಧಿಗಳಲ್ಲಿ ಒಂದು ವಿಧ, ಆದೇಶ ಸಂಧಿ. ಸಂಸ್ಕೃತ sandhigalu. Sanskrit ಸಂಧಿಗಳಲ್ಲಿ ಎರಡು ವಿಧ, ಸ್ವರ sandhigalu ಮತ್ತು ವ್ಯಂಜನ sandhigalu. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಂಟ್ ಸಂಧಿ ಸ್ವರ ಸಂಧಿಗಳ ನಾಲ್ಕು ವಿಧಗಳು. ಅದೇ ರೀತಿಯಾಗಿ ಷುತ್ವ ಸಂಧಿ, ಜಸ್ತ್ವ ಸಂಧಿ ಹಾಗೂ ಅನುನಾಸಿಕ ಸಂಧಿ ವ್ಯಂಜನ ಸಂಧಿಗಳ ಮೂರು ವಿಧಗಳು. ಮಕ್ಕಳೇ, ಈ ವಿಡಿಯೋ ಹೆಚ್ಚು ಲ್ಯಾಗ್ ಮಾಡದೆ ನಿಮಗೆ ಹುಡುಕ್ಲಿಕ್ಕೆ ಸಹ ಸುಲಭ ಆಗಬೇಕು ಅನ್ನುವ ಉದ್ದೇಶದಿಂದ ಪ್ರತಿಯೊಂದು ಸಂಧಿಗಳ ಒಂದು ಪ್ರತ್ಯೇಕ ವಿಡಿಯೋ ಹಾಕಲಾಗುತ್ತೆ. ತಪ್ಪದೆ ಎಲ್ಲ ವಿಡಿಯೋಗಳನ್ನು ಫಾಲೋ ಮಾಡಿ.
ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಒತ್ತಿ. ಆಗ ಮಾತ್ರ ನೀವು ಎಲ್ಲ ವಿಡಿಯೋನ ತಕ್ಷಣ ನೋಡೋಕ್ಕೆ ಸಾಧ್ಯ.
ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.